ಪ್ರೀತಿಯಿಂದ, with love.
Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಳ್ಳಿ ವ್ಲಾಗ್ನ ಸುಮಾರು ಜನ ಕಾಯ್ತಾ ಇದ್ರಿ, ಅದಕ್ಕೆ ಹಳ್ಳಿ ವ್ಲಾಗ್ನ ಹಾಕ್ತಾಯಿದ್ದೀನಿ. ಈ ಕಂಪ್ಲೀಟ್ ವೀಡಿಯೋನ, ವ್ಲಾಗ್ನ ನೀವು ಖಂಡಿತ ತುಂಬ ಎಂಜಾಯ್ ಮಾಡ್ತೀರಾ. ಇನ್ ಕೇಸ್ ನೀವು ಒಂದು ಫ್ಯಾಮಿಲಿ ಒಟ್ಟಾಗಿದ್ದು ತುಂಬ ಕುಟುಂಬ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಯಾವ ರೀತಿ ಮ್ಯೂಚುವಲಿ ಹೆಲ್ಪ್ ಮಾಡಿಕೊಂಡು, ಯಾವ ರೀತಿ ಅರ್ಥ ಮಾಡಿಕೊಂಡು ಚೆನ್ನಾಗಿರ್ತಾರೆ, ಇದನ್ನು ನೋಡೋಕ್ಕೆ ಇಷ್ಟಪಡ್ತೀರಾ ಅಂದರೆ ಈ ವ್ಲಾಗ್ನ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಇದು ಬಂದು ನಾನು ಏನಕ್ಕೆ ಅಂತ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಈಗ ದಸರಾ ಟೈಮಲ್ಲಿ ನಾವು ಇಲ್ಲಿ ಊರಿಗೆ ಬಂದಿದ್ದು ಹಿರಿಯರ ಹಬ್ಬಕ್ಕೆ. ಪ್ರತಿ ಸರಿ ಊರಲ್ಲೇ ಮಾಡುವಂಥದ್ದು. ಯಾಕೆಂದರೆ ಮಾವಂದು ಸಮಾಧಿ ಎಲ್ಲ ಅಲ್ಲೇ ಇರೋದು, ದೊಡ್ಡವ್ರದ್ದು ಎಲ್ಲನೂ ಅಲ್ಲೇ ಇರೋವಂಥದ್ದು. ಸೊ ಅದಕ್ಕೆ ಅಲ್ಲೇ ಬಂದು ಪೂಜೆ ಮಾಡಿಕೊಂಡು ಕಾಯೆಲ್ಲ ಹೊಡೆದು ಹೋಗುವಂಥದ್ದು. ನೆಕ್ಸ್ಟ್ ಈ ಸತಿ ಏನು ಇದು ಮಾಡ್ಕೊಂಡಿದ್ವಿ ಅಂದರೆ, ನಮ್ಮ ಮನೆ ದೇವರು ಆಂಧ್ರದಲ್ಲಿ ಮುತ್ಯಾಲಮ್ಮ ಅಂತ. ನಾನು ಮನೆಯವರು ಹರಕೆ ಹೊತ್ಕೊಂಡಿದ್ವಿ. ಅಂದರೆ ಎಲ್ಲ ಸುಸೂತ್ರವಾಗಿ ಆದರೆ ಬಂದು ಅಲ್ಲಿ ಎಲ್ಲ ಪೂಜೆ ಮಾಡಿಸಿ ಇಷ್ಟು ಜನಕ್ಕೆ ಅಂತ ಊಟ ಅರೇಂಜ್ ಮಾಡ್ತೀವಿ, ಆ ಥರ ಎಲ್ಲ ಹರಕೆ ಹೊತ್ಕೊಂಡಿದ್ವಿ. ಸೊ ಅದೊಂದು ಪೆಂಡಿಂಗ್ ಇತ್ತು. ಗೃಹ ಪ್ರವೇಶ ಎಲ್ಲ ಸುಸೂತ್ರವಾಗಿ ಆಗಿ ನಾನು ತೋರಿಸ್ತೀನಿ ಮುಂದೆ. ಎಷ್ಟು ಚೆನ್ನಾಗಿತ್ತು ಅಂದರೆ, ನಾನಿವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂದರೆ ಆ ಪೂಜೆನ ಮುಗಿಸ್ಕೊಂಡು ಬಂದು ಕೊಡ್ತಾಯಿರೋದು. ಎಲ್ಲರೂ ಅಷ್ಟು ಹೆಲ್ಪ್ ಮಾಡಿದರು. ಮತ್ತು ತುಂಬಾ ಅರ್ಥ ಮಾಡ್ಕೋತಾರೆ ಪ್ರತಿಯೊಂದಕ್ಕೂ. ಒಬ್ರಿಗೊಬ್ರು ಕಾಲು ಎಳೆಯೋದು, ಏನೋ ಚುಚ್ಚು ಮಾತಾಡೋದು, ನೋವು ಥರ ಮಾತಾಡೋದು, ಹೊಟ್ಟೆ ಕಿಚ್ಚು, ಈ ಥರ ಎಲ್ಲ ಯಾವುದೂ ನಮ್ಮ ಫ್ಯಾಮಿಲಿಯಲ್ಲಿಲ್ಲ. ಸೊ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಅದೊಂದೊಂದು ಮೂಮೆಂಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇದು ಪರ್ಸ್ನಲಿ ನನಗೂ ತುಂಬ ಇಷ್ಟವಾದ ವೀಡಿಯೋ. ಏಕೆಂದರೆ ಎಷ್ಟೋ ವರ್ಷಗಳ ಕಾಲ ಆದಮೇಲೆ ಕೂಡ ನೋಡಿಕೊಂಡ್ರೆ ನಮ್ಮ ಫ್ಯಾಮಿಲಿ ಈ ಥರ ಎಲ್ಲ ನಾವು ಸೇರೋದೇ ತುಂಬ ಅಪರೂಪ. ಎಲ್ಲರೂ ಫುಲ್ ಫ್ಯಾಮಿಲಿ ಮೆಂಬರ್ಸ್ ಸೇರೋದು ವರ್ಷಕ್ಕೊಂದು ಮೂರು ನಾಲ್ಕು ಸತಿ ಸೇರ್ತೀವಿ ಅಷ್ಟೇ. ಬಟ್ ಸೇರಿದಾಗ ಮಾತ್ರ ಚಿಂದಿ ಅಷ್ಟು ನಕ್ಕಾಡ್ತಿರ್ತೀವಿ. ಮತ್ತು night one o'clock one thirty ಆಯಿತಾ ಮಲಗಿದ್ದಿದ್ದು. ಅಲ್ಲಿವರೆಗೂ ಕೆಲಸ ಮಾಡಿದ್ದೀವಿ ಎಲ್ಲರೂ ಕೂತ್ಕೊಂಡು. ಏನೋ ಮಾಡ್ಕೋತಾರೆ ಬಿರೋ ಬಿಡು ಅವ್ರ ಫ್ಯಾಮಿಲಿಯವರು, ಆ ಥರ ಎಲ್ಲ ಏನೂ ಇಲ್ಲ. ಈಗ ಒಂದು ಫ್ಯಾಮಿಲೀಲಿ ಏನೋ ಒಂದು ಪೂಜೆ ಆಗುತ್ತೆ, ಫಂಕ್ಷನ್ ಆಗುತ್ತೆ ಅಂದರೆ ಎಲ್ಲರೂ ಕೈ ಹಾಕ್ತಾರೆ. ಅದು ಮನ್ಸಾರೆ ಹಾಕ್ತಾರೆ, ಏನೋ ಕಾಟಾಚಾರಕ್ಕೆ ತೋರಿಕೆಗೋಸ್ಕರ ಅಂತ ಅಲ್ಲ. ಸೊ ಅದೇ ಥರ ನನಗೆ ಸ್ವಲ್ಪ ಫುಲ್ ಕೋಲ್ಡ್ ಆಗಿಬಿಟ್ಟಿದೆ. ಯಾಕೆಂದರೆ ಮೂರು ಮೂರು ಜಾಗದ ನೀರು ಆಯಿತಾ, ನಮ್ಮ ಸಿಟಿದು ನೀರು, ಮತ್ತು ಇಲ್ಲಿ ಹಳ್ಳಿಗೆ ಬಂದಾಗ ನೀರು, ಮತ್ತು ಅಲ್ಲಿ ಮನೆ ದೇವ್ರಿಗೆ ಹೋಗಿದ್ವಲ್ಲ ಆ ನೀರು ಎಲ್ಲ ಹೆಚ್ಚು ಕಡಿಮೆ ಆಗಿಬಿಟ್ಟು ಸಿಕ್ಕಾಪಟ್ಟೆ ಕೋಲ್ಡು, ತಲೆನೋವು, ತಲೆ ಭಾರ ಥರ ಆಗೋಗಿದೆ. ಮೊದಲೇ ಮೈಗ್ರೇನ್ ಇರುತ್ತೆ ಅಲ್ವಾ. ಸೊ ಇದೆಲ್ಲ ಟ್ರಾವೆಲ್ ಮಾಡಿ ಮಾಡಿ ಸುಸ್ತಾಗಿದೆ ಅಂತಲೇ ಹೇಳ್ಬೋದು. ಬಟ್ ಈ ಸುಸ್ತಿಗಿಂತ ಈ ಮೂಮೆಂಟ್ನ ಎಂಜಾಯ್ ಮಾಡಿದ್ವಲ್ಲ, ಅದು ತುಂಬ ಚೆನ್ನಾಗಿ ಅನಿಸ್ತು. ನಮ್ಮ ಹಸ್ಬೆಂಡಿಗೆ ಅವ್ರ ಜೀವನದಲ್ಲಿ ಪಂಚ ಪ್ರಾಣದ ಒಂದು ವಸ್ತು ತಿನ್ನೋದೇನು ಅಂದರೆ ಅವರಿಗೆ ಕಡಲೆ ಬೀಜ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವರು ಇದೇ ಊರಲ್ಲೇ ಹುಟ್ಟಿ ಬೆಳೆದಿರೋವಂಥದ್ದು ಎಲ್ಲನೂ. ಇಲ್ಲೇ ಚಿಕ್ಕ ವಯಸ್ಸಿಂದನೇ ಬೇಜಾನು ಕಡಲೆ ಬೀಜನ ತಿಂದು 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 ಅವರಿಗೆ ಎಷ್ಟು ಕೊಟ್ಟರು ಅವರಿಗೆ ಬೇಡ ಅಂತ ಹೇಳಲ್ಲ. ಬೇರೆದೆಲ್ಲ ಸ್ವಲ್ಪ ಹೊತ್ತಾಗಿದ ತಕ್ಷಣ ಬೇಡ ಅಂತ ಹೇಳ್ತಾರೆ. ಬಟ್ ಈ ಕಡಲೆ ಬೀಜ ಇವರಿಗೆ ಅವ್ರ ಅಕ್ಕನಿಗೆ ತುಂಬಾ ಇಷ್ಟ. ಸೊ ಅಲ್ಲಿಗೆ ಹೋಗಿದ್ದಾರೆ ಅಂದರೆ ಈಗ ಸೀಸನ್ನು, ಕೀಳುವಂಥ ಸೀಸನ್ ಅಲ್ವಾ. ಸೊ ಅದನ್ನೆಲ್ಲ ಹಸಿ ಕಡಲೆಕಾಯಿನ ತಂದು ನೀವು ಹಳ್ಳಿ ವಾತಾವರಣನ ನಿಜವಾಗ್ಲೂ ಎಂಜಾಯ್ ಮಾಡ್ತೀರಾ ಗೊತ್ತಾ? ನನಗೆ ಎಷ್ಟು ಇಷ್ಟ ಆಗೋಗಿದೆ ಅಂದರೆ ಅಲ್ಲೆಲ್ಲ ಎಷ್ಟು ಜಂಜಾಟ, ಏನೋ ಒಂಥರ ಮೆಕ್ಯಾನಿಕಲ್ ಲೈಫು. ನಾವಾಯಿತು, ನಮ್ಮ ಕೆಲಸ ಆಯಿತು, ಮನೆ ಕ್ಲೀನ್ ಮಾಡ್ಕೊಂಡ್ವಾ, ಇದು ಮಾಡ್ಕೊಂಡ್ವಾ, ಇಷ್ಟೇ ಆಗುತ್ತೆ. ಬಟ್ ಇಲ್ಲಿ ಒಂಥರ ಚೆನ್ನಾಗಿರುತ್ತೆ ಆ ವಾತಾವರಣ. ಅಕ್ಕಪಕ್ಕವ್ರು ಮಾತಾಡೋದಿರ್ಬೋದು, ಬಂಧುಗಳು ಬರೋದಿರ್ಬೋದು, ಏನೋ ಒಂಥರ ಕ್ಯಾಶುವಲಾಗಿ ಮಾತಾಡ್ತಾರೆ. ಇಲ್ಲಿ ಯಾರೂ ಆಂಟಿ ಅಂಕಲ್ ಅಂತ ಕರೆಯಲ್ಲ, ಅಕ್ಕ ಅತ್ತಿಗೆ ಈ ಥರ ಎಲ್ಲ ಕರೆಯೋದು. ನಮ್ಮ ತೆಲುಗುಲೆಲ್ಲ ವದಿನ ಈ ಥರ ಎಲ್ಲ ಕರೆಯೋದು. ಆಂಟಿ ಅಂಕಲ್ ಅಂತ ಒಂಥರ ಮೆಕ್ಯಾನಿಕಲಾಗಿ ಏನೂ ಕರೆಯಲ್ಲ. ಎಷ್ಟು ಇಷ್ಟ ಆಗುತ್ತೆ ಅಂದರೆ ಇದನ್ನು ಏನು ಮಾಡ್ತಿದ್ದಾರೆ ಅಂದರೆ, ಆ ಹಸಿ ಕಡಲೆ ಬೀಜ ಇರುತ್ತಲ್ವ, ಅದನ್ನು ಕಿತ್ಕೊಂಬಂದು ಅದೊಂಥರ ಅದೇ ಒಂಥರ ಮಜಾ. ಎಲ್ಲಿ ಅದು ಗದ್ದೆಗೆ ಹೋಗ್ಬಿಟ್ಟು ಆ ಗಿಡಗಳೆಲ್ಲ ಕಿತ್ತು ಅಲ್ಲಿಂದ ಮತ್ತೆ ಆ ಕಾಯಿಗಳನ್ನೆಲ್ಲ ಬಿಡಿಸ್ಕೊಂಡು ಬಂದು ಆಮೇಲೆ ಅದನ್ನು ಒಂದು ಕಡೆ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಮರಳು ಹಾಕ್ತಾರೆ. ಮರಳು ಸ್ವಲ್ಪ ಹೀಟ್ ಅಲ್ವಾ, ಜಾಸ್ತಿ ಹೀಟ್ ಚೆನ್ನಾಗಿ ಮಾಡಿ ಚೆನ್ನಾಗಿ ಫ್ರೈ ಮಾಡುತ್ತೆ ಕಡಲೆ ಬೀಜನ. ಅದೇ ಹಸ್ಬೆಂಡ್ ಹೇಳ್ತಾಯಿದ್ರು, ಸೇಮ್ ಕಡಲೆ ಬೀಜನ ವೆರೈಟಿ ವೆರೈಟಿಯಾಗಿ ಯೂಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಅದನ್ನು ಎಲ್ಲ ಬಿಡಿಸಿ ಫ್ರೈ ಮಾಡಿದ್ರೆ ಒಂಥರ ಟೇಸ್ಟು, ಕಡಲೆಕಾಯಿ ಸಮೇತ ಸಿಪ್ಪೆ ಸಮೇತ ಫ್ರೈ ಮಾಡಿದ್ರೆ ಒಂಥರ ಟೇಸ್ಟು, ಈ ಥರ ಸುಟ್ಟರೆ ಒಂಥರ ಟೇಸ್ಟು, ಬೇಯಿಸಿದ್ರೆ ಒಂಥರ ಟೇಸ್ಟು. ಸೊ ಸೇಮ್ ಪದಾರ್ಥನೇ ಅಲ್ವಾ, ಹೆಂಗೆ ಮಾಡಿದ್ರೂ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟು ಎಲ್ಲ ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ. ಸೊ ಅದನ್ನು ಈಗ ಸುಡ್ತಾ ಇದ್ದಾರೆ. ಈಗ ಇದು ಬಂದು ಸಂಜೆ ಆಯಿತಾ. ಈಗ ಸಂಜೆ ಈಗ ಪ್ಲ್ಯಾನ್ ಏನಾಗಿದ್ದಿತ್ತು ಅಂದರೆ, ರಾತ್ರಿ ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಮನೆ ಬಿಟ್ಟರೆ ನಾವು ನಮ್ಮ ಮನೆ ದೇವ್ರನ್ನ ಸೇರೋದು ನೈಟ್ ಹನ್ನೊಂದು ಗಂಟೆ ಆಗುತ್ತೆ ಅಂತ ಅಂದ್ಕೊಂಡಿದ್ದಿದ್ದು. ಅದು ಸ್ವಲ್ಪ ಲೇ ಹಾಗೆ ಆಲ್ಮೋಸ್ಟ್ ಹಾಗೆ ಆಯಿತು, ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಯಾಕೆಂದರೆ ಮಧ್ಯದಲ್ಲಿ ನಮ್ಮ ಹಸ್ಬೆಂಡ್ ಅವ್ರ ಚಿಕ್ಕಕ್ಕನ ಊರು ಬರುತ್ತೆ, ಅಲ್ಲಿಗೆ ಹೋಗಿ ಸ್ವಲ್ಪ ಮಾತಾಡಿಸ್ಕೊಂಡು, ನಾನು ಹೇಳಿದ್ನಲ್ಲ ನಮ್ಮ ಚಿಕ್ಕಕ್ಕ ಅವ್ರ ಮಗಳಿಗೆ ಟ್ವಿನ್ಸ್ ಮಕ್ಕಳಾಗಿದ್ದಾವೆ ಅಂತ, ಅವ್ರಿಗೆ ನೋಡೋಕ್ಕೆ ಅಂತಲೇ ಕಾತರ ನಮಗೆ. ಅವ್ರನ್ನ ನೋಡಿ ಮಾತಾಡಿಸ್ಕೊಂಡು ಎಲ್ಲ ಎಷ್ಟು ಚೆನ್ನಾಗಾಯಿತು ಗೊತ್ತಾ. ನೆಕ್ಸ್ಟ್ ಅದನ್ನೇ ಸುಡ್ತಾ ಇದ್ದಾರೆ ಈಗ. ಆ ಕಡಲೆ ಬೀಜನ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಮರಳು ಹಾಕಿ ಅದ್ರ ಮೇಲೆ ಕೆಂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾರೆ. ಅದೆಷ್ಟು ಚೆನ್ನಾಗಿರುತ್ತೆ ಅಂದರೆ ಕ್ರಂಚಿಯಾಗಿ. ಅದಕ್ಕೆ ಸ್ವಲ್ಪ ಟೈಮ್ ಕೊಡಬೇಕು. ಆ ಹೀಟ್ ಇರುತ್ತಲ್ಲ, ಆ ಕೆಂಡದ ಹೀಟು, ಅದರದ್ದೇ ಸ್ವಲ್ಪ ಚೆನ್ನಾಗಿ ಹೀಟೆಲ್ಲ ಅದಕ್ಕೆ ಟ್ರಾನ್ಸ್ಫರ್ ಆಗಿ ಒಳ್ಳೆ ಕ್ರಂಚಿಯಾಗಿ ಚೆನ್ನಾಗಾಗತ್ತೆ. ಅದನ್ನು ಈ ನಮ್ಮ ಹಸ್ಬೆಂಡ್ ಪ್ಲ್ಯಾನ್ ಏನು ಅಂದರೆ, ಗಾಡಿ ಓಡಿಸ್ಕೊತ, ನೀವು ನಂಬಲ್ಲ ಆಯಿತಾ, ನಾನು ನಮ್ಮ ಹಸ್ಬೆಂಡು ಅಂದರೆ ನಮ್ಮ ಅತ್ತೆ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಎಲ್ಲರೂ ಬಿಡಿಸ್ಕೊಟ್ಟಿದ್ದು ಅವರಿಗೆ. ನಾವು ತಿನ್ನೋದು ತುಂಬ ಕಡಿಮೆ, ಒಂದು ಐದು ಬಿಡಿಸಿದ್ರೆ ನಾವು ಒಂದು ತಿಂತೀವಿ, ಒಂದು ನಾಲ್ಕು ಅವ್ರಿಗೆ ಬಿಡಿಸ್ಕೊಡೋದು. ಅವ್ರಿಗೆ ಅಷ್ಟು ಇಷ್ಟ. ಗಾಡಿ ಓಡಿಸ್ತಾ ಇದ್ದರೆ ಬಿಡಿಸಿ ಬಿಡಿಸಿ ಕೊಡ್ತಾಯಿದ್ರೆ ಗಾಡಿ ಓಡಿಸ್ಕೊತ ತಿನ್ಕೊತ ಹೋಗಿದ್ದಿದ್ದು. ಎಷ್ಟು ನಕ್ಕಾಡ್ಕೊಂಡು ಫನ್ ಕ್ರಿಯೇಟ್ ಮಾಡಿಕೊಂಡು ಮತ್ತು ಅವ್ರ ಮದುವೆ ಟೈಮಲ್ಲೆಲ್ಲ ಆಗಿರೋಂಥ ಫನ್ನ ನೆನೆಸ್ಕೊಂಡು ನಕ್ಕಿದ್ದೀವಿ ಅಂದರೆ ಕಣ್ಣಲ್ಲೆಲ್ಲ ನೀರು ಬಂದ್ಬಿಡಬೇಕು, ಮತ್ತು ಗಲ್ಲ ಎಲ್ಲ ನ ಅದು ಚೀಕ್ಸ್ ಎಲ್ಲ ನೋವ್ತಾ ಇರಬೇಕು ಆಯಿತಾ, ಕೆನ್ನೆ ಎಲ್ಲ ನೋಯ್ತಾ ಇರಬೇಕು, ಅಷ್ಟು ನಗ್ತಾ ಇರ್ತೀವಿ. ಸೊ ನಮ್ಮ ಫ್ಯಾಮಿಲಿಗೆ ಯಾವ ದೃಷ್ಟಿ ಬೀಳೋದು ಬೇಡಪ್ಪ ಅಂತ ನಾನು ನಾನೇ ಅನ್ಕೋತಾ ಇರ್ತೀನಿ. ಅದು ರೇರು ಎಷ್ಟೇ ಈಗಿನ ಕಾಲದಲ್ಲಂತೂ ನನಗನ್ಸೋದೇನು ಅಂದರೆ ಎಷ್ಟೇ ಜೊತೇಲಿರ್ತಾರೆ, ಕ ಕಿತ್ತಾಡಿಕೊಂಡು ಕಚ್ಚಾಡಿಕೊಂಡು ಸಾಯ್ತಾ ಇರ್ತಾರೆ, ಒಂಥರ ನೆಮ್ಮದಿನೇ ಇರಲ್ಲ ಅನಿಸ್ಬಿಡುತ್ತೆ. ಬಟ್ ಈ ಥರ ಒಕೇಶ್ನಲಿ ನಾವು ಸೇರಿದಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಖುಷಿಯಾಗುತ್ತೆ. ಆಮೇಲೆ ನೆಕ್ಸ್ಟ್ ಇದು ತೋರಿಸ್ತಾ ಇದ್ದೀನಿ, ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಆಯಿತಾ. ಇಲ್ಲಿ ಅಂತೂ ಕೊತ್ತಂಬರಿ ಸೊಪ್ಪು ಐದು ರೂಪಾಯಿ ಕಟ್ಟು ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ಅಪ್ಪ ಎಷ್ಟು ಫ್ಲೇವರು ಅಂದರೆ ಫುಲ್ಲು ಫ್ರೆಶ್ಶು. ಆಮೇಲೆ ಅದು ಕಟ್ ಮಾಡಿದ ತಕ್ಷಣ ಘಮ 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 ಅಂತ ಕೊತ್ತಂಬರಿ ಸೊಪ್ಪು ಸ್ಮೆಲ್ಲು ಅಷ್ಟು ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಈಗ ಹೊರಡೋಕ್ಕಿಂತ ಮೊದಲು ಗಾಡಿ ಪೂಜೆ ಮಾಡ್ತಾಯಿದ್ವಿ. ಎಲ್ಲರೂ ಡೈರೆಕ್ಟ್, ಕೆಲವರೆಲ್ಲ ಯಾರನ್ಯಾರನ್ನ ಕರೆದಿದ್ವಿ ಅವರೆಲ್ಲ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬರ್ತಿದ್ರು. ನಾವು ಇಷ್ಟು ಜನ ಯಾರ್ಯಾರು ಕ್ಲೋಸ್ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಆಮೇಲೆ ಕೆಲವರು ನೆಂಟರು ಅವರೆಲ್ಲನೂ ಈ ಗಾಡಿಯಲ್ಲಿ ಹೋಗಿದ್ದೆವು. ಮತ್ತು ಕಾರಂತೂ ಇತ್ತಲ್ವ, ಅದನ್ನೆಲ್ಲ ಮಾಡ್ಕೊಂಡು ಹೋದ್ವಿ. ಇದು ಬಂದು ಆಂಧ್ರ ಬಾರ್ಡರಲ್ಲಿ ದೇವಸ್ಥಾನ ಇರೋದು. ತುಂಬಾ ಎಂಜಾಯ್ ಮಾಡಿದ್ವಿ. ಒಂದು ಪ್ರಾಸೆಸ್ ಅದಕ್ಕೆ ಏನೇನು ದೇವಸ್ಥಾನಕ್ಕೆ ಏನೇನು ಬೇಕು, ಏನೇನು ಜೋಡಿಸ್ಕೋಬೇಕು. ಇದರಲ್ಲಿ ನನಗೆ ಅನ್ಸಿದ್ದು ಏನು ಅಂದರೆ, ನಮಗೆ ವಯಸ್ಸಾಗೋಗಿದೆ ಆಯಿತಾ, ನಮ್ಮ ಅತ್ತೆಗೆ ಅವರಿಗೆ ನೀವು ನಂಬಲ್ಲ ಅರವತ್ತೊಂಬತ್ತು ಎಪ್ಪತ್ತು ವರ್ಷ, ಒಳ್ಳೆ ಚಿಕ್ಕ ಹುಡುಗಿ ಥರ ಬಡ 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 ಓಡಾಡಿಕೊಂಡು ಆ್ಯಕ್ಟಿವಾಗಿ ಇದು ಮಾಡಿಕೊಂಡು, ನಮಗೆ ಆಶ್ಚರ್ಯ, ನಾವೇ ಸುಸ್ತಾಗಿ ಕೂತ್ಕೋತಿದ್ವಿ, ಅವ್ರು ಕೂತ್ಕೋತಾ ಇರಲಿಲ್ಲ. ಅಷ್ಟು ಜವಾಬ್ದಾರಿ ಅವ್ರಿಗೆ, ಎಲ್ಲ ಮಾಡ್ತಾಯಿದ್ರು. ಆಮೇಲೆ ಹಸ್ಬೆಂಡ್ ಅವ್ರ ಅಕ್ಕಂದರು ಮತ್ತು ಹಸ್ಬೆಂಡ್ ಅವರ ಅಣ್ಣ ಅಂದರೆ ನಮ್ಮ ಭಾವ, ಅವ್ರ ಅತ್ತಿಗೆ ಎಲ್ಲರೂ ಅಷ್ಟೇ ಮ್ಯೂಚುವಲಿ ಒಬ್ರಿಗೊಬ್ರು ನೀನು ಮಾಡು, ನೀನು ಇದು ಮಾಡು, ಆ ಥರ ಎಲ್ಲ ಏನೂ ಇಲ್ಲ. ಇದು ನಮ್ಮ ಮನೆದು, ನಮ್ಮ ಮನೆ ಥರನೇ ಮಾಡಬೇಕು ಅಂತ ಎಲ್ಲರೂ ಕೈ ಹಾಕಿ ಎಷ್ಟು ಚೆನ್ನಾಗಿ ಮಾಡಿದ್ವಿ ಅಂದರೆ ಮುಂದೆ ನೀವೇ ನೋಡ್ತೀರ ಆಯಿತಾ, ಎವಿಡೆಂಟಾಗಿ ಎಷ್ಟು ಚೆನ್ನಾಗಿ ಮಾತಾಡಿಕೊಂಡು ಅದು ನಗಾಡಿಕೊಂಡು ಎಲ್ಲರೂ ಸೇರಿ ಮಾತಾಡ್ಕೊತ ಕೂತ್ಕೊಂಡ್ರೆ ಏನೂ ಕಷ್ಟ ಅಂತಲೇ ಅನಿಸಲ್ಲ. ಆಮೇಲೆ ಕೆಲಸನೂ ಅಷ್ಟೇ, ಏನೋ ದೊಡ್ಡದಾಗಿ ಏನೋ ಮಾಡ್ತಾಯಿದ್ದೀವಿ ಅಂತ ಏನೂ ಅನಿಸಲ್ಲ. ನೆಕ್ಸ್ಟ್ ಈಗ ಗಾಡಿ ಪೂಜೆ ಮಾಡ್ತಾಯಿದ್ವಿ. ಅವರೆಲ್ಲ ಅಲ್ಲಿ ಪ್ಯಾಕಿಂಗ್ ಎಲ್ಲ ಮಾಡ್ಕೋತಾಯಿದ್ರು. ಆಮೇಲೆ ಅತ್ತೆ ಹೇಳಿದ್ರು ನೀನೇ ಹೋಗಿ ಗಾಡಿ ಪೂಜೆ ಮಾಡಿಬಿಡು ಅಂತ. ಅದೇ ಮಾಮೂಲಿ ಕುಂಕುಮ ಕಾಯೆಲ್ಲ ಒಡೆದು ಊದಿನ ಕಡ್ಡಿ ಎಲ್ಲ ಇದು ಮಾಡಿ ಆ ಕಡೆ ಈ ಕಡೆ ನಿಂಬೆಹಣ್ಣೆಲ್ಲ ಇಟ್ಟು ಎಲ್ಲ ಮಾಡಿದ್ದಾಯಿತು. ನಾನು ಹೇಳಿದೆ ಹಸ್ಬೆಂಡ್ಗೂ ನೀವೂ ಮಾಡಿ, ಆಮೇಲೆ ಕಾಯೆಲ್ಲ ಅವರೇ ಹೊಡೆದ್ರೆ ಚೆನ್ನಾಗಿರತ್ತೆ ಅಲ್ವಾ. ಕಾಯೆಲ್ಲ ಹೊಡೆದು ಈಗ ತೀರ್ಥ ಎಲ್ಲ ತೊಗೋತಾ ಇದ್ದೀವಿ. ಅಷ್ಟೊತ್ತಿಗೆ ಚಿಕ್ಕವಳು ಬಂದಳು, ನಾನು ಮಾಡ್ತೀನಿ ಅಂತ. ಅವಳ ಕೈಯಲ್ಲೂ ಮಾಡಿಸಿದ್ದಾಯಿತು. ಅವಳಿಗೆ ಈ ಎಳ್ನೀರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಸೊ ಇನ್ನೇನು ನೈಟ್ ಜರ್ನಿನೇ ಅಲ್ವಾ, ಆರಾಮಾಗಿ ಕಂಫರ್ಟ್ ಡ್ರೆಸ್ಸಲ್ಲೇ ಹೋದ್ವಿ. ಆಮೇಲೆ ಪೂಜೆ ಎಲ್ಲ ಮಾಡಿಕೊಂಡು ಈಗ ಪ್ಯಾಕಿಂಗು ಅದೆಲ್ಲ ಮಾಡ್ಕೊಂಡಿದ್ವಿ. ಎಷ್ಟು ಇದೊಂಥರ ಮೆಮೊರಿ ಅಂದರೆ ಬೆಡ್ಶೀಟು, ದಿಂಬಂತೆ, ಅಲ್ಲಿ ನೈಟ್ ಹೋಗಿ ಅಲ್ಲಿ ಊಟ ಮಾಡೋಕ್ಕೆ ಎಲ್ಲ ಪ್ರತಿಯೊಂದೂ ಅರೇಂಜ್ ಮಾಡಿಕೊಂಡು ಇಟ್ಕೊಂಡು, ಆಮೇಲೆ ಅಲ್ಲಿ ರೀಚ್ ಆದಮೇಲೆ ಅಲ್ಲಿ ಊಟ ಮಾಡಿ, ಮತ್ತು ಆ ಅಕ್ಕನ ಮನೆಗೆ ಹೋಗಿದ್ವಲ್ಲ, ಚಿಕ್ಕಕ್ಕನ ಮನೆ, ಅವರ ಹೆಸರು ಪ್ರಮೀಳಾ ಅಂತ. ನಾನು ಯಾವಾಗಲೂ ಪ್ರಮೀಳಾ ಅಂದರೆ ಚಿಕ್ಕಕ್ಕ ಆಯಿತಾ, ದೊಡ್ಡಕ್ಕನ ಹೆಸರು ಮಂಜುಳಾ ಅಂತ. ಪ್ರಮೀಳಕ್ಕನ ಮನೆಗೆ ಹೋಗಿದ್ವಲ್ಲ, ಅಲ್ಲಿ ಟ್ವಿನ್ಸ್ ಮಕ್ಕಳ ಜೊತೆ ಅವ್ರು ನೋಡಿನೇ ಹೊಟ್ಟೆ ತುಂಬೋಯ್ತು. ಒಬ್ಬ ಒಬ್ಬರ ಮಕ್ಕಳನ್ನ ನೋಡೋಕ್ಕೇ ಅಷ್ಟು ಹಬ್ಬ ಥರ ಅಷ್ಟು ಚೆನ್ನಾಗಿರುತ್ತೆ. ಅವ್ರು ಇಬ್ಬಿಬ್ಬರು ಮಕ್ಕಳು ಈಗ ಮೂರು ನಾಲ್ಕು ತಿಂಗಳು ನಡೀತಾ ಇದೆ ಆಯಿತಾ. ನಾಲ್ಕು ಇನ್ನೇನು ನೆಕ್ಸ್ಟ್ ಮಂತ್ಗೆ ನಾಲ್ಕು ತಿಂಗಳು ತುಂಬಿ ಐದು ತಿಂಗ್ಳಿಗೆ ಬೀಳುತ್ತೆ. ಈಗೇನು ಅಂದರೆ ಜನರನ್ನ ಐಡೆಂಟಿಫೈ ಮಾಡ್ತಾರೆ, ನೋಡಿ ನಗ್ತಾರೆ, ಇಂಟ್ರ್ಯಾಕ್ಟ್ ಮಾಡ್ತಾರೆ, ನಮಗೆ ರೆಸ್ಪಾಂಡ್ ಮಾಡ್ತಾರಲ್ವ, ಅದೇ ಒಂಥರ ಖುಷಿ. ಫಸ್ಟು ಫಸ್ಟ್ ಮಂತಲ್ಲಿ ಹೋಗಿ ನೋಡಿದ್ದು, ಫಸ್ಟು ಸೆಕೆಂಡ್ ಮಂತಲ್ಲಿ ಹೋಗಿ ನೋಡಿದ್ದಿದ್ದು, ಅವು ಮುದ್ದು ಮುದ್ದು ಮುಖ ನೋಡೋಕ್ಕೇ ಚೆಂದ. ಆಮೇಲೆ ಈಗ ಸ್ವಲ್ಪ ಇಂಟ್ರ್ಯಾಕ್ಷನ್ ಮಾಡ್ತಾರಲ್ಲ, ಮಾತಾಡಿಸ್ತಾ ಇದ್ದರೆ ನಗೋದು, ಹುಬ್ಬೇರ್ಸೋದು, ಅಳೋ ಥರ ಮುಖ ಮಾಡೋದು, ಲಿಪ್ಸ್ ಉಲ್ಟಾ ಮಾಡೋದು, ಇದೆಲ್ಲ ನನಗೆ ಚಿನ್ನಿ ನಾನಿ ಚಿಕ್ಕವರಿದ್ದಾಗ ಹೆಂಗಿರುತ್ತೋ ಆ ಥರ ಎಲ್ಲ ನೆನಪಾಗೋಯ್ತು. ನೆಕ್ಸ್ಟು ಈಗ ಅದೆಲ್ಲ ಮಾಡಿ ಇಟ್ಟಿದ್ರಲ್ಲ, ಅದು ಇಷ್ಟು ಒಂದು ಟೂ ತ್ರೀ ಅವರ್ಸ್ ಬಿಟ್ಬಿಡಬೇಕು. ಆಮೇಲೆ ಅದನ್ನು ಅಂದರೆ ಲೋ ಫ್ಲೇಮಲ್ಲಿ ತ ಬಿಟ್ಟಂಗೆ ಅದು ಚೆನ್ನಾಗಿ ಈ ಥರ ಆಗುತ್ತೆ. ಅದೆಲ್ಲ ನಮಗೆ ಬರಲ್ಲ, ಇವ್ರುಗಳೇ ಮಾಡಿದ್ದಿದ್ದು, ನಮ್ಮ ಹಸ್ಬೆಂಡು ಮತ್ತು ಇಲ್ಲೇ ಸಂಬಂಧಿಕರೇ ಊರಲ್ಲಿ ಸುಮಾರು ಜನ ಇದ್ದಾರೆ. ಅವ್ರು ನೋಡಿ ಅಲ್ಲೇ ಬಿಸಿ ಬಿಸಿಯಾಗೇ ಅಲ್ಲೇ ತಿಂತಾ ಇರೋದು. ಅವ್ರಿಗೆ ಅಷ್ಟು ಇಷ್ಟ ಗೊತ್ತಾ. ನನಗೆ ಸ್ಟಾರ್ಟಿಂಗ್ ಏನಪ್ಪ ಇವ್ರು ಇಷ್ಟು ಇಷ್ಟಪಡ್ತಾರೆ ಅಂದ್ಕೊಳ್ತಿದ್ದೆ. ಆಮೇಲೆ ಕೆಲವ್ರಿಗೆ ಹಾಗೆ ಅಲ್ವಾ, ಚಿಕ್ಕ ವಯಸ್ಸಿಂದ ಒಂದು ವಸ್ತು ಏನೋ ತಿನ್ನೋ ವಸ್ತುನೋ ಏನೋ ಒಂದ್ರ ಮೇಲೆ ಅಟ್ಯಾಚ್ಮೆಂಟ್ ಜಾಸ್ತಿ ಆಗೋಗಿರುತ್ತೆ. ಸೊ ಆ ಥರ ಇದು ಈ ಬಳೆ ಕೈ ನಮ್ಮ ಅತ್ತೆದು ಆಯಿತಾ, ಇವ್ದು ಈ ಕೈ ಬಂದ್ಬಿಟ್ಟು ನಮ್ಮ ಹಸ್ಬೆಂಡ್ದು. ಅಲ್ಲೇ ಹುಡುಕಿ ಹುಡುಕಿ ಆಮೇಲೆ ಆ ಜರಡಿ ಥರ ಇರುತ್ತಲ್ಲ ಆ ಥರ ಅದರಲ್ಲಿ ಈ ಥರ ಫಿಲ್ಟ್ರ್ ಮಾಡಿ ತೊಗೊಳ್ಳೋವಂಥದ್ದು. ತುಂಬ ಚೆನ್ನಾಗಿ ರೋಸ್ಟ್ ಆಗಿರುತ್ತೆ, ಬಟ್ ಪೇಷನ್ಸ್ ಬೇಕು. ಕೆಲವೆಲ್ಲ ತುಂಬ ಸುಟ್ಟೋಗಿದ್ರು ಕೂಡ, ಅಂದರೆ ತುಂಬ ರೋಸ್ಟ್ ಆಗಿರುತ್ತೆ, ಅದ್ರ ಜೊತೆಗೆ ಅರ್ಧಂಬರ್ಧ ಸುಟ್ಟಿರೋದು ಆ ಥರ ತಿಂದರೆ ಒಂಥರ ಯೂನಿಕ್ ಟೇಸ್ಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಈಗ ನೈಟ್ ನೋಡಿ ಏಳು ಗಂಟೆ ಅಷ್ಟೊತ್ತಿಗೆ ಎಲ್ಲ ನಾವು ಅದು ಗಾಡಿ ಇತ್ತಲ್ಲ ಅದ್ರಲ್ಲಿ ತುಂಬಿಸ್ತಾ ಇದ್ದೀವಿ. ಪ್ರತಿಯೊಂದೂ ಇಟ್ಕೊಂಡಿದ್ವಿ ಎಲ್ಲ, ಅಡುಗೆ ಮಾಡೋಕ್ಕೆ ಏನು ಬೇಕು, ಆಮೇಲೆ ಮಲ್ಕೊಳಕ್ಕೆ ಮಲ್ಕೊಳ್ಳೋಕ್ಕೆ. ಫಸ್ಟ್ ಏನು ಪ್ಲ್ಯಾನ್ ಮಾಡಿದ್ದಿದ್ದು ಅಂದರೆ ಬೆಳಗ್ಗೆ ಮೂರು ಗಂಟೆಗೆ ಮನೆಗೆ ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅದಕ್ಕಿಂತ ನಮ್ಮ ಭಾವ ಅಂದರು ಇಲ್ಲ, ಅಲ್ಲಿ ಹೋಗಿ ನಿದ್ದೆ ಮಾಡಿ ಬೆಳಗ್ಗೆ ಫ್ರೆಶ್ಶಾಗಿ ಎದ್ದೇಳೋದು ಬೆಸ್ಟ್ ಅಂತ ಅನಿಸ್ತು. ಸೊ ಎಲ್ಲರೂ ಆ ಥರ ಅಲ್ವಾ, ಫ್ಯಾಮಿಲಿಯಲ್ಲಿ ಒಬ್ಬೊಬ್ಬರು ಒಂದೊಂದು ಇನ್ಪುಟ್ಸ್ ಕೊಡ್ತಾ ಇರ್ತಾರೆ. ಸೊ ಯಾವ್ದು ಬೆಸ್ಟ್ ಆ ಥರ ಎಲ್ಲರೂ ಹ್ಞೂ ಅದೇ ಸರಿ ಅಂತ ಅನಿಸ್ತು. ಅಲ್ಲಿ ಹೋಗಿ ಮೂರು ಗಂಟೆಗೆ ಇಲ್ಲಿಂದ ಮೂರು ಗಂಟೆಗೆ ಹೊರಡೋ ಬದಲು ಈಗ ಏಳು ಗಂಟೆಗೆ ಮನೆ ಬಿಟ್ಟು ಅಲ್ಲಿ ಒಂದು ಲೆವೆನ್ ಓ ಕ್ಲಾಕ್ ಹಾಗೆ ಹೊರಟು ಅಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಪುದೀನ ಸೊಪ್ಪು ಅದನ್ನೆಲ್ಲ ಬಿಡಿಸ್ಕೊಂಡು ನಾ ನೆಕ್ಸ್ಟ್ ಡೇಗೆ ಏನೇನು ಬೇಕು ಐಟಮ್ಸ್ಗೆಲ್ಲ ಬಿಡಿಸ್ಕೊಂಡು ಅಡುಗೆಯವ್ರನ್ನ ಬುಕ್ ಮಾಡಿದ್ವಿ. ನಾವೆಲ್ಲ ಬಿಡಿಸಿ, ಊರಲ್ಲೆಲ್ಲ ಹಾಗೇನೆ, ನಾವು ಏನೇ ಅಡುಗೆಯವ್ರನ್ನ ಬುಕ್ ಮಾಡಿದರೂ ಕೂಡ ಅವರೇ ಎಲ್ಲ ಮಾಡ್ಕೋತಾರೆ ಅಂತೇನಿಲ್ಲ, ನಾವೇ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಡ್ಬೇಕಾಗತ್ತೆ ಪ್ರತಿಯೊಂದನ್ನು. ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಏನೇ ಒಂದು ಗೀ ರೈಸ್ ಮಾಡೋಕ್ಕೂ ಏನೇ ಒಂದು ಬೇಕು ಅಂದರೂ ಪ್ರತಿಯೊಂದನ್ನು ನಾವೇ ಪ್ರಿಪ್ರೇಷನ್ ಮಾಡಿ ಕೊಟ್ಟರೆ ಅವರು ನೀಟಾಗಿ ಎಲ್ಲ ಎಷ್ಟೆಷ್ಟು ಬೇಕು ಕ್ವಾಂಟಿಟಿ ಎಲ್ಲ ನೋಡಿಕೊಂಡು ಅಡುಗೆ ಮಾಡಿಕೊಡ್ತಾರೆ. ನೆಕ್ಸ್ಟ್ ಈಗ ನಾವು ಕೆಲವು ಜನ ಕಾರಲ್ಲಿ ಬಂದ್ವಿ, ಕೆಲವು ಟೆಂಪೋ ಬಂದರು. ನಮಗೆ ನನಗೆ ಪರ್ಸ್ನಲಿ ಜರ್ನಿ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ನನಗೆ. ಈ ವಾಮಿಟಿಂಗ್ ಸೆನ್ಸೇಷನು, ಕಾರ್ ಹತ್ತಿದ ತಕ್ಷಣ ಬಸ್ಸು, ಇಂಥವೆಲ್ಲ. ಟೂ ವೀಲರ್ ನನಗೇನೂ ಆಗಲ್ಲ, ಇವೆಲ್ಲ ತುಂಬ ಕಷ್ಟ. ಟ್ಯಾಬ್ಲೆಟ್ ನುಂಗಲೇಬೇಕು ನಾನು. ಸೊ ಟ್ಯಾಬ್ಲೆಟ್ ನುಂಗಿ ಈ ಥರ ಕೂತ್ಕೊಂಡಿದ್ದೆ. ನೀವು ನೋಡಿ ನಾನು ಎಷ್ಟು ನಗ್ತಾ ಇರ್ತೀನಿ ಅಂದರೆ ಅಷ್ಟು ನಗ್ಸೋದು ಅವರು. ಹಿಂದಿನ ಹಿಂದೆ ಕೂತಿರ್ತಾರಲ್ವ ಅವರು, ಅವ್ರ ಸ್ಟೋರೀಸ್ ಎಲ್ಲ ಹೇಳ್ತಿರ್ತಾರೆ. ಆಮೇಲೆ ನಮ್ಮ ಕೋ ಸಿಸ್ಟರ್ ಇದ್ದಾರೆ ಆಯಿತಾ, ಅವ್ರ ಸೋದರತ್ತೆ ಅವರು. ಸೊ ಎಲ್ಲ ಫ್ಯಾಮಿಲಿ ಮೆಂಬರ್ಸು. ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಅನ್ನಲ್ಲ, ಅವ್ರು ಹಿಂದೆ ಇದ್ದಾರಲ್ಲ ಅವರು, ಮತ್ತು ನಾನೇ ಕೂತಿದ್ಲು. ಚಿನ್ನಿ ಅದೇನೋ ಫಸ್ಟ್ ಟೈಮ್ ಆಯಿತಾ ನನ್ನನ್ನು ಬಿಟ್ಟು ನಾನು ಟೆಂಪೋದಲ್ಲಿ ಬರ್ತೀನಿ ಅಂತ ಅವಳಿಗೆ ಟೆಂಪ್ಟ್ ಆಗೋಯ್ತು. ಟೆಂಪೋ ಗಾಡಿ, ಹೊಸ ಗಾಡಿ ಎಲ್ಲ, ಕಾರಲ್ಲಿ ತಿರುಗಿ ತಿರುಗಿ ಅವಳಿಗೆ ಬೇಜಾರಾಗೋಗಿತ್ತು. ಅದಕ್ಕೆ ಟೆಂಪೋಲಿ ಬರ್ತೀನಿ ಅಂತ ದೊಡ್ಡಮ್ಮನ ಜೊತೆ, ನನ್ನ ಕೋ ಸಿಸ್ಟರ್ ಇದ್ರಲ್ಲ ಹೊರ್ಗಿತ್ತಿ, ಅವ್ರ ಜೊತೆ ಬರ್ತೀನಿ ಅಂತ. ಬಟ್ ನನಗೇನು ಅಂದರೆ ಎಲ್ಲರ ಹತ್ರನೂ ಸೇಫು, ಎಲ್ಲರೂ ಅಷ್ಟು ಕೇರ್ ತೊಗೋತಾರೆ. ನೀವು ನಾನು ನೋಡ್ಕೋತೀವಿ, ನೀವು ಆರಾಮಾಗಿ ಬನ್ನಿ ಅಂತ ನಮಗೆ. ನಾವೊಂದು ಐದಾರು ಜನ ಈ ಕಾರಲ್ಲಿ ಬಂದ್ವಿ, ಕೆಲವರೆಲ್ಲ ಟೆಂಪೋದಲ್ಲಿ ಬಂದರು. ಸೊ ಫೈನಲಿ ನಾವು ಏನು ಮುತ್ಯಾಲಮ್ಮ ಪ್ಲೇಸ್ ಇದೆ ಅಲ್ವಾ, ಆ ದೇವಸ್ಥಾನದಲ್ಲಿ ರೂಮ್ ಮಾಡಿದ್ವಿ. ಅದಂತೂ ಒಂಥರ ಛತ್ರ ಥರ ಇರುತ್ತೆ, ಹಳೇ ಕಾಲದ ದೇವಸ್ಥಾನ. ಬಟ್ ನಮ್ಮ ಮನೆ ದೇವರು ಅಲ್ಲಿ ನಮಗೆ ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ, ಒಂಥರ ಪಾಸಿಟಿವ್. ನಮ್ಮ ಮಾವ ಎಷ್ಟೋ ವರ್ಷಗಳಿಂದ ಕಾಲ, ಅವರಪ್ಪ ಅವರಪ್ಪ ಎಲ್ಲ ಎಷ್ಟೋ ವರ್ಷಗಳ ಕಾಲದಿಂದನೂ ಅಲ್ಲೇ ಪೂಜೆ ಮಾಡಿಸ್ಕೊಂಡು ಅವ್ರದ್ದು ಪದ್ಧತಿ ಇರುತ್ತಲ್ಲ ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಬರ್ತಿರ್ತಾರೆ. ಸೊ ನಾವೂ ಅಷ್ಟೇ ಅದನ್ನೆಲ್ಲ ಈಗ ಅಂದ್ಕೊಂಡಿದ್ವಲ್ಲ ಅದನ್ನು ನೆರವೇರಿಸಲೇಬೇಕು. ಈಗೇನು ಗೃಹ ಪ್ರವೇಶ ಆಗಿ ಒಂದು ಒಂದೂವರೆ ತಿಂಗಳಾಯ್ತಲ್ಲ, ಸೊ ಅದನ್ನು ಫುಲ್ಫಿಲ್ ಮಾಡಿದ್ರೆ ಒಂಥರ ನೆಮ್ಮದಿ. ಆಮೇಲೆ ಎಲ್ಲರೂ ಸುತ್ತಲೂ ಕೂತ್ಕೊಂಡು ಇದಂತೂ ಬೆಸ್ಟ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಕೆಲವರೆಲ್ಲ ಒಂದು ನಾವೊಂದು ಹತ್ತು ಕೆ ಜಿಯಷ್ಟು ಈರುಳ್ಳಿ ತಂದಿದ್ವಿ. ಅಂದರೆ ಕ್ಲೋಸ್ ಕ್ಲೋಸ್ ಎಲ್ಲರೂ ಕರ್ತಿದ್ವಿ, ಎಲ್ಲ ಕ್ಲೋಸೇನೆ. ನಾವೆಲ್ಲನೂ ಫಸ್ಟ್ ಪ್ರಿಪ್ರೇಷನ್ ಮಾಡ್ಕೊಂಬಿಡೋಣ, ಎಲ್ಲರೂ ಮಾರನೇ ದಿನ ಬರ್ತಾರಲ್ವ, ಆ ಟೈಮಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಆಯಿತು. ನಮ್ಮದೇ ಅಂತ ಒಂಥರ ಪ್ರೊಸೀಜರ್ ಇದೆ, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಇದು ತುಂಬ ದೊಡ್ಡದಾಗೋಗುತ್ತೆ. ಇದು ಹಿಂದಿನ ದಿನದ್ದು ನಾನು ಹಾಕಿರೋವಂಥದ್ದು. ಇವರು ನಮ್ಮ ಪ್ರಮೀಳಕ್ಕ ಇರ್ತಾರಲ್ಲ, ಅವ್ರ ಹಸ್ಬೆಂಡು. ನಾನು ಹೇಳಿದ್ನಲ್ಲ, ಪ್ರತಿಯೊಬ್ಬರು ಅಷ್ಟೇ ತುಂಬ ಫನ್ ಕ್ರಿಯೇಟ್ ಮಾಡಿಕೊಂಡು ನಕ್ಕೊಂಡು ನಗಿಸ್ಕೊಂಡು, ಆಮೇಲೆ ಒಬ್ರಿಗೊಬ್ರು ಯಾರಿಗೂ ಏನೋ ಮರ್ಯಾದೆ ಇಲ್ಲದೆ ಮಾತಾಡತ್ತಾರೆ ಆ ಥರ ಎಲ್ಲ ಏನೂ ಇಲ್ಲ. ನಾವು ಏನೇ ಫನ್ ಕ್ರಿಯೇಟ್ ಮಾಡಿದ್ರು, ಏನೇ ಆಡಿಕೊಂಡ್ರು ನಮ್ಮದು ಅಂತ ಒಂದು ಲೈನ್ ಆಫ್ ಕಂಟ್ರೋಲ್ ಇರುತ್ತೆ.
ಒಬ್ರಿಗೊಬ್ರು ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಕೊಂಡು, ಇನ್ಫ್ಯಾಕ್ಟ್ ಅಲ್ಲಿ ಹೆಣ್ಮಕ್ಳು ಗಂಡು ಮಕ್ಕಳು ಅನ್ನೋದಕ್ಕಿಂತ ಅದೊಂದು ನನ್ನ ಫ್ಯಾಮಿಲಿಯಲ್ಲಿ ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ. ನೀನು ಹೆಂಗಸು ಇದೇ ಕೆಲಸ ಮಾಡಬೇಕು, ನೀನು ಗಂಡಸು ಅಂದರೆ ನಾವು ಮೇಜರ್ಲಿ ಕೆಲಸ ಮಾಡ್ತೀವಿ, ಹೆಂಗಸರು ಅಡುಗೆ ಮಾಡೇ ಮಾಡ್ತೀವಿ, ಇಲ್ಲ ಅಂತಲ್ಲ, ಗಂಡಸರು ಹೊರಗಡೆ ಹೋಗಿ ದುಡಿಯೋದು ಅದೆಲ್ಲ ಇದ್ದೇ ಇದೆ, ನಾರ್ಮಲ್ ಇದ್ದೇ ಇದೆ. ಬಟ್ ಅದನ್ನು ಕೀಳಾಗಿ ನೋಡೋದು ಆ ಥರ ಎಲ್ಲ ಏನಿಲ್ಲ, ಎಲ್ಲರೂ ಕೈ ಹಾಕ್ತಾರೆ, ಎಲ್ಲರೂ ಮ್ಯೂಚುವಲಿ ಹೆಲ್ಪ್ ಮಾಡ್ತಾರೆ. ಅದೊಂದು ಅಪ್ರಿಷಿಯೇಟ್ ಮಾಡಬೇಕು ನಾವು. ಸೊ ಹೆಣ್ಮಕ್ಳನ್ನ ಏನೋ ಒಂದು ರೆಸ್ಪೆಕ್ಟು ಅದಕ್ಕಿಂತ ಪ್ರೀತಿಯಿಂದ ನೋಡ್ಕೋತಾರೆ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಕೆಲವರೆಲ್ಲ ಈರುಳ್ಳಿ ಬಿಡಿಸ್ತಾ ಇದ್ವಿ, ಕೆಲವರೆಲ್ಲ ಬೆಳ್ಳುಳ್ಳಿ ಬಿಡಿಸ್ತಾಯಿದ್ರು, ಆಮೇಲೆ ಕೆಲವರು ಶುಂಠಿ, ಆಮೇಲೆ ಏನೇನೋ ಕೆಲಸಗಳನ್ನ ಅದು ಇದು ಎಲ್ಲ ಮಾಡ್ಕೋತಾ ಇದ್ವಿ, ಎಲ್ಲ ಶೇರ್ ಮಾಡಿಕೊಂಡು. ಆಮೇಲೆ ಪ್ರತಿಯೊಬ್ಬರು ಅಷ್ಟೇ ಅವ್ರವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಕೊಂಡು ಹಂಗೆ ಡಿಸ್ಕಸ್ ಮಾಡ್ಕೊಂಡು. ಇವರು ನಮ್ಮ co sister pink colour dress ಹಾಕಿದಾರಲ್ಲ, ಅವ್ರು ನಮ್ಮ ಊರ್ಗಿತಿ, ಅಂದರೆ ನಮ್ಮ ಹಸ್ಬೆಂಡ್ ಅವರ ಅಣ್ಣನ ಹೆಂಡತಿ. ಅವರೂ ಅಷ್ಟೇ ಪ್ರತಿಯೊಬ್ಬರು ಆಯಿತಾ. ನಮ್ಮ ಅತ್ತೆನೂ ನೋಡಿ ಕುತ್ಕೊಂಡು ಕೆಲವರೆಲ್ಲ ತುಂಬ ಸಾಕಾಗಿತ್ತು ಅಂತ ಮಲಗಿದ್ರು ಕೆಲವರೆಲ್ಲ, ಕೆಲವರು ಚಿನ್ನಿ ಇನ್ನೂ ಎದ್ದಿದ್ದಾಳೆ, ಅದು ಇದು ಮಾತಾಡಿಕೊಂಡು ಏನೋ ಒಂದು ಕತೆಗಳನ್ನ ಹೇಳ್ಕೊಂಡು ನಗಿಸ್ಕೊಂಡು ಆ ಥರ ಎಲ್ಲ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಕೆಲವ್ರಿಗೆ ತುಂಬ ಸುಸ್ತಾಗೋಗಿತ್ತು, ಅದು ಲಾಂಗ್ ಜರ್ನಿ ಅಲ್ವಾ, ಕೆಲವರು ಮಂಡಿ ನೋವು ಅದು ಇದು ಎಲ್ಲ ಇರುತ್ತೆ, ಅದು ಅರ್ಥ ಮಾಡ್ಕೋಬೇಕು ನಾವು. ಯಾರಿಗೆ ಆಗ್ತಿತ್ತು, ಯಾರಿಗೆ ಓಕೆ ನಾವು ಮಾಡೋಕ್ಕಾಗತ್ತೆ ಅಂತ ಅಂದ್ಕೊಂಡ್ವಿ, ಅವರೆಲ್ಲ ಕೂತ್ಕೊಂಡು ಮಾಡಿದ್ವಿ. ನೆಕ್ಸ್ಟ್ ಡೇ ಇವರೆಲ್ಲ ಯಾರಿದ್ರಲ್ಲ, ಯಾರು ಮಲಗಿದ್ರು ಅವರೆಲ್ಲ ಅವರೂ ಎಫರ್ಟ್ ಹಾಕಿದ್ರು. ಸೊ ಇವ್ರು ಕಡಿಮೆ ಅವ್ರು ಜಾಸ್ತಿ ಆ ಥರ ಎಲ್ಲ ಏನೂ ಇಲ್ಲ. ಆಮೇಲೆ ಸ್ವಲ್ಪ ರೈಸ್ಗಿಟ್ಟಿದ್ವಿ, ಸಾಂಬಾರೆಲ್ಲ ಅಲ್ಲೇ ಅಲ್ಲಿಂದನೇ ತೊಗೊಂಬಂದಿದ್ವಿ ಮನೆಯಿಂದನೇ. ನೆಕ್ಸ್ಟ್ ಈಗ ಅದನ್ನೇ ಬಿಡಿಸ್ಕೊಂಡು ಮಾತಾಡಿಕೊಂಡು ಫನ್ ಮಾಡಿಕೊಂಡು ನಕ್ಕು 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 ಅದೇ ಎಲ್ರದೂ ಅವ್ರವ್ರ ಮ್ಯಾರೇಜ್ ಸ್ಟೋರಿ ಇರ್ಬೋದು, ಅವ್ರವ್ರ ಲವ್ ಸ್ಟೋರಿ ಇರ್ಬೋದು, ಅವ್ರ ಏನೇನು ಪಾಸ್ಟಲ್ಲಿ ಈ ಥರ ಫನ್ನಿ ಮೂಮೆಂಟ್ಸ್ ಇರುತ್ತೆ ಅದನ್ನೆಲ್ಲ ಡಿಸ್ಕಸ್ ಮಾಡಿಕೊಂಡು ನೀವು ಕ ಅನ್ಕೋಬೋದು, ಕ ಅಂದರೆ ಇಮ್ಯಾಜಿನ್ ಮಾಡ್ಕೋಬೋದು ಯಾವ ಲೆವೆಲ್ಗೆ ಇದು ಮಾಡ್ಕೊಂಡಿದ್ದೀವಿ ಅಂತ. ಮತ್ತು ಇವ್ರೂ ಅಷ್ಟೇ ಆಯಿತಾ, ಹೂವನ್ನು ಎಷ್ಟು ಅದು ಗ್ರೀನರಿ ಸಮೇತ ಮುಡ್ಕೊಂಡಿದ್ರು. ನಾನೀಗ ಅದು ಇಷ್ಟ ಆಯಿತು ಅನಿಸುತ್ತೆ, ಅದಕ್ಕೆ ಅದು ವೀಡಿಯೋ ಮಾಡಿದ್ದಾಳೆ. ಸೊ ಅದಕ್ಕೆ ನಿಮ್ಮ ಜೊತೆ ಇದು ಹಿಂದಿನ ದಿನದ್ದಾಯಿತಾ, ಮನೆ ದೇವ್ರದ್ದು ಹಿಂದಿನ ದಿನದ್ದು ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಆ್ಯಕ್ಚುಲ್ ನಮ್ಮ ಪೂಜೆ ಹೇಗಿರುತ್ತೆ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ಆಯಿತಾ. ಆಮೇಲೆ ಆ ಪ್ರೊಸೀಜರೇ ಇರ್ಬೋದು, ನಾನು ಬೇಕು ಅಂತಲೇ ವೀಡಿಯೋ ಮಾಡ್ಕೊಂಡೆ, ಯಾಕೆಂದರೆ ನನಗೆ ಈ ಪ್ರೊಸೀಜರೆಲ್ಲ ಬರೋದೇ ಇಲ್ಲ. ನಾನು ಇನ್ಫ್ಯಾಕ್ಟ್ ಅಲ್ಲಿ ಚಿಕ್ಕ ಹುಡುಗಿ ಥರ ರಿಲ್ಯಾಕ್ಸ್ ಮಾಡಿಬಿಡ್ತೀನಿ. ಎಲ್ಲ ಎಲ್ಲರೂ ಅಂದರೆ ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ, ಅವರು ಮಾಡ್ಕೋತಾರೆ, ಅವ್ರು ಏನಾದ್ರು ಹೇಳಿದ್ರೆ ಮಾಡಿದರೆ ಸಾಕು ಅಂತ ಅಂದ್ಕೊಂಡು ಇದು ಮಾಡೋದಷ್ಟೇ. ಸೊ ನನಗೂ ಗೊತ್ತಾಗಬೇಕು ಅಂತಲೇ ವೀಡಿಯೋ ಮಾಡಿಕೊಂಡೆ, ಗೊತ್ತಾಗಲಿ ನನಗೂ ಮುಂದೆ ಪ್ರೊಸೀಜರ್ ಹೆಂಗೆ ಹೆಂಗೆ ಏನೇನು ಮಾಡ್ತಾರೆ ಅಂತ. ಸೊ ಇಷ್ಟು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಬಿಡಿಸಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಒಂದು ಒಂದು ಕಾಲಾಗಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಮಲ್ಕೋ ಅಷ್ಟೊತ್ತಿಗೆ ಒಂದು ಮುಕ್ಕಾಲಾಗಿತ್ತು. ಸೊ ಎಲ್ಲರೂ ಕೂಡಿ ಮಾಡಿರೋಂಥ ಹಬ್ಬ ತುಂಬ ಚೆನ್ನಾಗಾಗಿತ್ತು. ನಾನು ಹೇಳಿದ್ನಲ್ಲ, ತುಂಬ ಫನ್ನು.
But at the same moment ಒಬ್ರಿಗೊಬ್ರು ರೆಸ್ಪೆಕ್ಟ್ ಮಾತ್ರ ಯಾವತ್ತೂ ಇದು ಮಾಡಲ್ಲ. ಖುಷಿಯಾಗಿ ಯಾವಾಗಲೂ ಎಲ್ಲರೂ ಸೇರಿದಾಗ ಎಂಜಾಯ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನನ್ನ ವ್ಲಾಗ್ನ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಲೈಕ್ ಮಾಡಿದ ತಕ್ಷಣ ಒಂದು ಹೈ ಪಾಯಿಂಟ್ಸ್ ಅಂತ ಸಿಗುತ್ತೆ. ಆಗ ನೀವು ಈ ಇದು ಇಷ್ಟ ಆಗಿದೆ ಅಂದರೆ ಪಾಯಿಂಟ್ಸ್ನ ಕೊಟ್ಟು ಚಾನಲ್ನ ಸಪೋರ್ಟ್ ಮಾಡ್ಬೋದು. ಒಂದು ಕಣ್ಣಲ್ಲಿ ಫುಲ್ಲು ಉರಿ, ಯಾಕೆ ಅಂದರೆ ಈರುಳ್ಳಿ ಅಷ್ಟೊಂದು ಬಿಡಿಸಿದ್ದಿದ್ದು. ಆಮೇಲೆ ಜೊತೆಗೆ ನಿದ್ದೆ ಅಂದರೆ ನಿದ್ದೆ, ಒಂದು ಕಾಲು ಒಂದು ಮುಕ್ಕಾಲು ಹೋಗಿತ್ತು, ಸಿಕ್ಕಾಪಟ್ಟೆ ನಿದ್ದೆ ಬರ್ತಿತ್ತು. ನೆಕ್ಸ್ಟ್ ಡೇ ಎದ್ದಿದ ತಕ್ಷಣ ಹೇಗೆ ಅಂತ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Thank you so much friends. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಯಾವಾಗಲೂ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತೀನಿ. ನಮಸ್ಕಾರ.